ಮನವೇ ನೀ ಅನಂತ ಆಕಾಶ,
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ತುಂಬ ಜನ ಮನೆಯಲ್ಲಿ ಪೇರೆಂಟ್ಸ್ಗಳು ಕಂಪ್ಲೇಂಟ್ ಮಾಡೋದು, ನಮ್ಮ ಹುಡುಗರು ಹೇಳಿದ ಮಾತೇ ಕೇಳಲ್ಲ, ಯಾಕೋ ಬೇರೆ ಥರ ವರ್ತಿಸ್ತಾರೆ. ಸಣ್ಣ ಹುಡುಗ ಇದ್ದಾಗ ಚೆನ್ನಾಗಿ ಹೇಳಿದ ಮಾತು ಕೇಳ್ತಾ ಇದ್ದ, ಕಣ್ಬಿಟ್ರೆ ಹೆದರ್ಕೊಳ್ತಾ ಇದ್ದ, ಹೇಳಿದ ಕೆಲಸ ಮಾಡ್ತಾ ಇದ್ದ. ಆದರೆ ಈಗ ದೊಡ್ಡವರಾಗ್ತಾ ಆಗ್ತಾ ಅವರು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾ ಹೋಗ್ತಾರೆ. ಹ್ಮ್ ಹೇಳಿದ ಮಾತು ಕೇಳಿಕೊಂಡು ಇರುವ ಹಾಗೆ ಇಟ್ಟುಕೊಂಡಿದ್ದ ಕಾರಣದಿಂದಲೇ ಈಗ ಅವರು ಹೇಳಿದ ಮಾತು ಕೇಳ್ತಾ ಇಲ್ಲ ಅಂತ ಅನ್ನೋದು ಸ್ಪಷ್ಟ. ಯಾತಕ್ಕೆ ಅಂತಂದ್ರೆ ಹದಿಹರೆಯದವರ ಸಮಸ್ಯೆಯೇ ಅವರ ಐಡೆಂಟಿಟಿ ಸಮಸ್ಯೆ. ಅವರ ಅತ್ಲಾಗೆ ಮಕ್ಕಳು ಆಗಿರೋದಿಲ್ಲ, ಅತ್ಲಾಗೆ ದೊಡ್ಡವರು ಆಗಿರೋದಿಲ್ಲ. ಮಕ್ಕಳಾಗಿದ್ದಾಗ ಸದಾ ಅವರು ಇನ್ನೊಬ್ರು ಹೇಳುವ ಹಾಗೇನೆ ಕೇಳಬೇಕಾಗ್ತಿತ್ತು, ಪ್ರತಿಯೊಂದಕ್ಕೂ ಡಿಪೆಂಡೆಂಟ್ ಆಗಿರ್ಬೇಕಾಗಿರ್ತಿತ್ತು. ಹಾಗಾಗಿ ಅವರು ಹೇಳಿದ ಮಾತನ್ನ ಕೇಳದೆ ಇರ್ಲಿಕ್ಕೆ ಸಾಧ್ಯವೇ ಇರ್ತಿರ್ಲಿಲ್ಲ. ಅಥವಾ ಒಂದು ಜೋರಾಗಿ ಗಲಾಟೆ ಮಾಡ್ಬೇಕಾಗ್ತಿತ್ತು, ಹಠ ಮಾಡಬೇಕು, ಕೂಗಾಡಬೇಕು, ಈ ರೀತಿ ಎಲ್ಲ ಮಾಡ್ತಾ ಹೋಗ್ತಾ ಇರ್ಬೇಕು. ಈ ರೀತಿ ಯಾವಾಗಲೂ ಅಷ್ಟೇ ಈ ಅಡೋಲಸೆಂಟ್ ಸಮಯದಲ್ಲಿ ಅಥವಾ ಹದಿಹರೆಯದ ಸಮಯದಲ್ಲಿ ಹೇಗೋ ವರ್ತಿಸ್ತಾರೆ ಅಂತಂದ್ರೆ, ಅಥವಾ ಹೇಗೂ ವರ್ತಿಸ್ತಾ ಇಲ್ಲ, ಯಾರ ಜೊತೆನೂ ಸೇರ್ತಾ ಇಲ್ಲ, ತಾವು ಐಸೋಲೇಟ್ ಆಗಿರ್ತಾರೆ, ಇಂಟ್ರಾವರ್ಟ್ ಆಗಿರ್ತಾರೆ, ಯಾರ ಜೊತೆನೂ ಮಾತಾಡೋದಿಲ್ಲ, ಈ ಥರದ ಸಮಸ್ಯೆ ಆಗಿದ್ರೂ ಕೂಡ ಅದಕ್ಕೆ ಕಾರಣ ಬಾಲ್ಯದಿಂದಲೇ ಶುರುವಾಗಿರ್ತದೆ. ನಾವು ಪೇರೆಂಟ್ಸ್ ಆಗಲಿ ಅಥವಾ ಟೀಚರ್ಸ್ ಆಗಲಿ ಅವರನ್ನ ಇವ್ರು ಹಿಂಗೆ ಅಂತ ಜಡ್ಜ್ಮೆಂಟ್ ಮಾಡ್ದೇನೆ ಅವ್ರನ್ನ ಎಂಪಥೆಟಿಕ್ ಆಗಿ ಸಹಾನುಭೂತಿಯಿಂದ ನೋಡ್ಬೇಕಾಗ್ತದೆ. ಅವರಿಗೆ ಸೋಷಿಯಲ್ ಮೀಡಿಯಾದ ಪ್ರೆಷರ್ ಇರುತ್ತದೆ, ಪಿಯರ್ ಪ್ರೆಷರ್ ಇರ್ತದೆ, ಅವರ ಸಮ ವಯಸ್ಕರ ಸಮ ಮನಸ್ಕರ ಒತ್ತಡಗಳು, ಐಡೆಂಟಿಟಿ ಕ್ರೈಸಿಸ್ ಇರ್ತದೆ. ಈ ಸಮಯದಲ್ಲಿ ಅವರಿಗೆ ರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡೋದಕ್ಕಿರೋದಿಲ್ಲ. Full of energy, bubbling with energy, dreams, ಏನೋ ಒಂದು ದೊಡ್ಡ ಬದಲಾವಣೆಗಳು, ಕನಸುಗಳು, ಇಂಥದ್ರ ಬಗ್ಗೆ ಅವರಿದ್ದಿರೋದು. ನನ್ನ ಮಕ್ಕಳು ಯಾವಾಗ್ಲೂ ಹಿಂಗೆ ಇರಬೇಕು, ನನ್ನ ಮಕ್ಕಳು ಅಂತಂದ್ರೆ ಹೀಗಿರಬೇಕು, ಇದು ಸಾಧ್ಯನೇ ಇಲ್ಲದೆ ಇರೋದು.
ನೀವು ಅವರನ್ನು ಎಷ್ಟು ಅಧೀನದಲ್ಲಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀರೋ, ಎಷ್ಟು ಅಧಿಕಾರವನ್ನು ಚಲಾಯಿಸಲಿಕ್ಕೆ ಪ್ರಯತ್ನ ಪಡ್ತೀರೋ ಅಷ್ಟು ಅವರು ಎರಡಾಗ್ತದೆ. ಒಂದು, ನಿಮಗೆ ತಿರುಗಿ ಬೀಳ್ತಾರೆ ಅಥವಾ ಅವರು ನಿಮ್ಮಿಂದ ಓಡೋಗ್ತಾರೆ. ಪಲಾಯನ ಅಥವಾ ಹೋರಾಟ, ಫೈಟ್ ಆರ್ ಫ್ಲೈಟ್, ಈ ಎರಡರಲ್ಲೊಂದು ಆಗ್ತಾ ಹೋಗ್ತದೆ. ಹಾಗಾಗಿ ನಾವು ನಿಜವಾಗಿಯೂ ಫೋನ್ ಮುಟ್ಬೇಡ, ಹೇಳ್ದಷ್ಟು ಕೇಳು, ಅಧಿಕಾರದಿಂದ ಚಲಾಯಿಸೋದಲ್ಲ. ಅವ್ರನ್ನ ನಾವು ಹೆಂಗೆ ಎಂಗೇಜ್ ಮಾಡಬೇಕು ಅಂತ. ಅವ್ರು ನಮ್ಮ ಮಾತು ಕೇಳಲ್ಲ ಅಂತಂದ್ರೆ ಅವ್ರಿಗೆ ಯಾತಕ್ಕೆ ಅವ್ರು ನಮ್ಮ ಮಾತು ಕೇಳಲ್ಲ ಗೊತ್ತೇನ್ರಿ? ನಾವು ಏನು ಮಾತಾಡ್ತೀವಿ ಅಂತ ಅನ್ನೋದು ಅವ್ರಿಗೆ ಗೊತ್ತಿದೆ. ಚಿಕ್ಕ ಹುಡುಗರಿಂದಲೂ ಕೇಳಿ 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 ಬೋರ್ ಆಗೋಗಿರುತ್ತೆ ಅವ್ರಿಗೆ. ನೀವು ಬೈಗುಳವನ್ನು ಕೂಡ ಹೊಸದಾಗಿ ಬೈಯೋಲ್ಲ. There is a no creativity in your scolding. ಅದು ಕೂಡ ಈಗ ನೀವು ಅರ್ಧ ನಿಲ್ಲಿಸ್ಬಿಡಿ, ಏನೋ ಒಂದು ಅವ್ರದ್ದು ಏನೋ ಒಂದು ವಿಷಯಕ್ಕೆ ಅವರೇ ಹೇಳ್ತಾರೆ, ನಮ್ಮಪ್ಪ ನಮ್ಮಮ್ಮ ಹಿಂಗಂತಾರೆ, ನಾನು ಹಿಂಗೆ ಮಾಡಿದ್ರೆ ಹಿಂಗಂತಾರೆ, ಅವ್ರಿಗೆ ಗೊತ್ತಿರುತ್ತೆ ನೀವು ಏನು ಅಂತೀರ ಅಂತ ಅವ್ರಿಗೆ ಗೊತ್ತಿರುತ್ತೆ. ಜೊತೆಗೆ ಆ ನೀವು ಬೈಬೇಕಾರೆ ಅರ್ಧ ನಿಲ್ಲಿಸ್ಬಿಡಿ, ಅವರೇ ಅದನ್ನ ಕಂಪ್ಲೀಟ್ ಮಾಡ್ತಾರೆ. ಅಂದ್ರೆ ಅವ್ರಿಗೆ ಚರ್ವಿತಾಚರ್ವಣ ಕೇಳಿದ್ದೇ ಕೇಳಿ ಕೇಳಿದ್ದೇ ಕೇಳಿ ಅವ್ರಿಗೆ ಅದು ರೂಢಿಯಾಗೋಗ್ಬಿಟ್ಟು ಅವರದಕ್ಕೆ ಲಕ್ಷ್ಯವೇ ಕೊಡೋದಿಲ್ಲ. ಹಾಗಾಗಿ ನಾವು ಅವರ ಸೋಷಿಯಲ್ ಮೀಡಿಯಾ ವಿಷಯಗಳಾಗಿರ್ಬೋದು, ಪಿಯರ್ ಪ್ರೆಷರ್ ಆಗಿರ್ಬೋದು, ಐಡೆಂಟಿಟಿ ಪ್ರಾಬ್ಲಮ್ಗಳಾಗಿರಬಹುದು, ಅಥವಾ ಅವರುಗಳಿಗೆ ನಮ್ಮ ಮಾತುಗಳನ್ನು ಕೇಳಿ ಕೇಳಿ ಯಾವ ರೀತಿಯ ರೂಢಿ ಆಗೋಗಿರ್ತದೆಯೋ ಅದು ಅಂಥದ್ದಾಗಿರಬಹುದು. ಅಂಥದಕ್ಕೆಲ್ಲನೂ ನಾವು ಗಮನಿಸ್ಕೊಂಡ್ರೆ ಅವ್ರ ಜೊತೆಯಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ, ಮತ್ತೆ ಅವರ ಡಿಮಾಂಡ್ಸ್ನ ಮತ್ತೆ ಅವರಲ್ಲಿ ನಡೆಯುವಂತಹ ಬದಲಾವಣೆಗಳನ್ನು ಗಮನಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗ್ತದೆ. ಸಾಮಾನ್ಯವಾಗಿ teenagers they want to fit with their friends. ಅವರು ಅವರ ಸ್ನೇಹಿತರ ಜೊತೆಗೆ ಹೆಂಗೆ ಫಿಟ್ ಆಗಬೇಕು ಅಂತ ಅನ್ನೋದನ್ನೇ ಅವರು ಹೆಚ್ಚು ನೋಡೋದು, ಅದಕ್ಕೆ ಅವರು ಹೆಣಗಾಡೋದು, ಅದು ಬಹಳ ಸ್ವಾಭಾವಿಕ ಕೂಡ. ಆದರೆ ಅದೇನಾಗ್ತದೆ, ಪ್ರೆಷರ್ ಆದಾಗ ಅದು ಹಾರ್ಮ್ಫುಲ್ ಆಗ್ತದೆ. ಅದು ಡ್ರಗ್ಸ್ಗೆ ಲೀಡ್ ಆಗ್ತದೆ, ಕುಡಿಲಿಕ್ಕೆ ಲೀಡ್ ಆಗ್ತದೆ, ಅಥವಾ ಸೆಕ್ಷುವಲ್ ಅಬ್ಯೂಸ್ಗೆ ಲೀಡ್ ಆಗ್ತದೆ, ಪೋರ್ನ್ ವಿಡಿಯೋಸ್ ಅಥವಾ ಇನ್ಯಾವುದೋ ಈ ಥರದ ವಿಷಯಗಳಿಗೆಲ್ಲನೂ ಲೀಡ್ ಆಗ್ತದೆ. ಹೊಸ ಹೊಸ ತರಹದ ಅಡ್ವೆಂಚರ್ಗಳನ್ನ ಮಾಡ್ಲಿಕ್ಕೆ ಹೋಗ್ತಾರೆ. ಹ್ಮ್ ಈ ಸಾಮಾನ್ಯವಾಗಿರುವಂತಹ ಸ್ನೇಹಗಳನ್ನೆಲ್ಲನೂ ಪ್ರೇಮ ಅಂತ ತಿಳಿದುಕೊಳ್ಳುವಂಥದ್ದಕ್ಕಾಗೋಗತ್ತೆ. ನಾನು ಸಣ್ಣ ಹುಡುಗಿನಿಂದಾನೇ ಪ್ರೀತಿಸ್ತಾ ಇದ್ದೀನಿ ಅಂತ ಅವ್ರಿಗೆ ಪ್ರೀತಿ ಅಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ. ಆ ಈ ರೀತಿ ಎಲ್ಲನೂ ಅನ್ಸೇಫ್ ಆಕ್ಟಿವಿಟೀಸ್ಗಳಿಗೆಲ್ಲನೂ ಹೋಗ್ತಾ ಹೋಗ್ತದೆ. ಅವರು ಮಾತಾಡೋದು, ಏಯ್ ಹೀಗೆ ಮಾತಾಡಬೇಡ, ಹಾಗೆ ಮಾತಾಡಬೇಡ ಅಂತ ಅನ್ನೋದು, ಅವ್ರನ್ನ ಬಲವಂತ ಮಾಡೋದು, ಇಂಥದ್ದೇ ಡ್ರೆಸ್ ಹಾಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೀಗೆ ನೀನು ನಡ್ಕೊಳ್ಬೇಕು ಅಂತ ಹೇಳಿ ನಾವು ರಿಸ್ಟ್ರಿಕ್ಟ್ ಮಾಡ್ತಾ ಹೋಯ್ತು ಅಂತಂದ್ರೆ ಅವ್ರೇನ್ ಮಾಡ್ತಾರೆ, ನಮ್ಮಿಂದ ತಪ್ಪಿಸಿಕೊಂಡು ಅವರು ಹೊರಗಡೆಗೆ ಅದನ್ನ ಸಾಧಿಸ್ಲಿಕ್ಕೆ ಅಥವಾ ಅದನ್ನ ಎಕ್ಸಿಕ್ಯೂಟ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಹೋಗ್ತಾರೆ. ನಮ್ಮಲ್ಲಿ ನಮ್ಮ ಜೊತೆಗೆ ಅಂದ್ರೆ ಪೇರೆಂಟ್ಸ್ ಜೊತೆನಲ್ಲಿ, ಶಿಕ್ಷಕರ ಜೊತೆನಲ್ಲಿ ಅವರಿಗೆ ಫಿಯರ್ ಆಫ್ ರಿಜೆಕ್ಷನ್ ಬಂತು ಅಂತ ಇಟ್ಕೊಳ್ಳಿ, ನಾವು ಅವ್ರನ್ನ ತಿರಸ್ಕರಿಸ್ತೀವಿ ಅಂತ ಇಟ್ಕೊಳ್ಳಿ, ಆಗ ಅವರು ತಮ್ಮ ನಿಜವಾದ ಭಾವನೆಯನ್ನ ಅವ್ರು ಹಂಚ್ಕೊಳ್ಳೋದಿಲ್ಲ. ಅವರು ಕಾನ್ಫಿಡೆಂಟ್ ಆಗಿ ಅದನ್ನ ಅವರ ವಿಷಯಗಳನ್ನ ಹೇಳ್ಕೊಳ್ತಾ ಸ್ಟ್ರೆಸ್ನ ಮತ್ತೆ ಆಂಗ್ಸೈಟಿಯನ್ನ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ಆಗೋದಿಲ್ಲ. ನಾನು ದೊಡ್ಡವನಲ್ಲ, ನಿಜ, ನಾನು ಸಣ್ಣವನೂ ಅಲ್ಲ, ನನ್ನ ಎಕನಾಮಿಕಲಿ ಇಂಡಿಪೆಂಡೆಂಟ್ ಅಲ್ಲ, ಆದ್ರೂ ಎಕನಾಮಿಕಲಿ ನನಗೆ ಬೇಕಾದಷ್ಟು ವ್ಯವಸ್ಥೆ ಆಗಬೇಕು. ಈ ತರಹದ್ದು ಎಷ್ಟೊಂದು ಇರ್ತದೆ. ನನಗೇನು ಬೇಕು, ನಾನು ಯಾರು ಅಂತ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋದಿಕ್ಕೇನೆ ಅವರಿಗೆ ನಾವು ಸಮಯವನ್ನು ಕೊಡಬೇಕು. ಸಿದ್ಧ ಮಾದರಿಯ ಚೌಕಟ್ಟುಗಳನ್ನು ಕೊಟ್ಟು ನೀನು ಇಂಥದೇ ಓದಬೇಕು, ಇಂಥವ್ರ ಜೊತೆನೇ ಫ್ರೆಂಡ್ ಮಾಡ್ಕೊಬೇಕು, ಇಂಥದೇ ಬಟ್ಟೆ ಹಾಕೊಬೇಕು, ಹೀಗೇನೆ ಓಡಾಡಬೇಕು, ಇಷ್ಟು ಗಂಟೆಗೆ ಮನೆ ಬರಬೇಕು, ಹೀಗೆಲ್ಲ ಮಾಡ್ತಾ ಹೋಯ್ತು ಅಂತಾರೆ. ಈವನ್ ಜೆಂಡರ್ ರೋಲ್ಸ್ ಬಹಳ ಇಂಪಾರ್ಟೆಂಟ್ ಆಗ್ತದೆ. ನೀನು ಹುಡುಗ ಆಗಿರೋ ಕಾರಣದಿಂದ ನೀನು ಹಿಂಗಿರ್ಬೇಕು, ನೀನು ಹುಡುಗಿ ಆಗಿರುವುದರಿಂದ ಹೀಗಿರಬೇಕು, ಇದು ಎಲ್ಲವೂ ಕೂಡ ಅವರಲ್ಲಿ ಸಮಸ್ಯೆ ಆಗ್ತಾ ಹೋಗ್ತದೆ. ಅವರು ಹುಡುಗ ಆಗಿರ್ಲಿ ಹುಡುಗಿ ಆಗಿರ್ಲಿ, ಅವರ ವ್ಯಕ್ತಿತ್ವವನ್ನ ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋದಕ್ಕೆ, ಅನ್ವೇಷಣೆ ಮಾಡ್ಕೊಳ್ಳೋದಕ್ಕೆ ನಾವು ಅವಕಾಶವನ್ನ ಎಷ್ಟರ ಮಟ್ಟಿಗೆ ಕೊಡಬೇಕು ಅಂತ ಅನ್ನೋದನ್ನ ಅಟ್ಲೀಸ್ಟ್ ಆಪ್ತ ಸಮಾಲೋಚಕರ ಹತ್ತಿರ ಮಾತಾಡಬೇಕು. ಅವ್ರಿಗೆ ಕನ್ಫ್ಯೂಷನ್ ಆಗ್ತದೆ, ಮೂಡ್ ಸ್ವಿಂಗ್ಸ್ ಆಗ್ತದೆ, ಡಿಸ್ಅಗ್ರಿಮೆಂಟ್ಸ್ ಆಗ್ತಾ ಇರ್ತದೆ ಪೇರೆಂಟ್ಸ್ ಜೊತೆನಲ್ಲಾಗ್ಲಿ ಅಥವಾ ಅವರ part of it's a part of the growth, ಅದು ಡಿಸ್ಅಗ್ರಿಮೆಂಟ್ ಇರೋ ಅಂಥದ್ದು. ಅವ್ರ ಸ್ನೇಹಿತರ ಜೊತೆನಲ್ಲಾಗ್ಲಿ, ನಾಲ್ಕನೇ ಕ್ಲಾಸ್ ಮಕ್ಕಳು ಐದನೇ ಕ್ಲಾಸ್ ಮಕ್ಕಳು ಬ್ರೇಕಪ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಹಾಗಿರುವಾಗ ನಾವು ಹದಿಹರೆಯದವರ ಬಗ್ಗೆ ಅವರ ಮಾತುಗಳಿಗೆ ಗಮನ ಕೊಟ್ಟು ಕಿವಿ ಆಗಬೇಕು. ನಾವೇನಾದರೂ ಅವ್ರನ್ನ ಸಪೋರ್ಟ್ ಮಾಡಿದ ಪಕ್ಷದಲ್ಲಿ ಅವ್ರಿಗೆ ಈ ಐಡೆಂಟಿಟಿ ಸ್ಟ್ರಗಲ್ ಇದೆಯಲ್ಲ, ಅದು ಲೋನ್ಲಿನೆಸ್ನ ಕ್ರಿಯೇಟ್ ಮಾಡೋದಿಲ್ಲ, ಅಥವಾ ತಮ್ಮ ಬಗ್ಗೆ ತಾವು ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳೋದಿಲ್ಲ, ಖಿನ್ನತೆಗೆ ಜಾರೋದಿಲ್ಲ. ಮರಿಲೇಬಾರ್ದಾಗಿರೋದು ನಾವು ಏನು ಅಂತಂದ್ರೆ, today's teenagers live in a digital world. Social media can connect, ನಿಜ, ಬಟ್ ಆಲ್ಸೋ ಹಾರ್ಮ್. ಅವರು ಈ ಡಿಜಿಟಲ್ ವರ್ಲ್ಡಲ್ಲಿದ್ದಾರೆ. ಅವ್ರಿಗೆ ನಾವು ನಮ್ಮಿಂದ ಸಿಗದೇ ಇರುವಂತಹ ಭಾವನೆಗಳು, ಪ್ರಚೋದನೆಗಳು ಬೇರೆ ಬೇರೆ ಕಡೆ ಸಿಗ್ತಾ ಹೋಗ್ತವೆ. ಹಾಗಾಗಿ ನಾವು ಬಹಳ ಎಚ್ಚರಿಕೆಯಿಂದ ಅವ್ರನ್ನ ನಮಗೆ ಆತುಕೊಳ್ಳುವ ಹಾಗೆ ಮಾಡಬೇಕು.
ಅವರು ಲೈಕ್ಸ್ಗಳಿಗೆ, ಕಮೆಂಟ್ಸ್ಗಳಿಗೆ, ವ್ಯೂವರ್ಸ್ಗಳಿಗೆ ಅಡಿಕ್ಟ್ ಆಗಿರ್ತಾರೆ. ಅವ್ರು ಅದನ್ನ ಎಷ್ಟು ಜನ ನನ್ನನ್ನು ಪ್ರಶಂಸಿಸ್ತಾ ಇದ್ದಾರೆ ಅಂತ ಅನ್ನೋದನ್ನ ನೋಡ್ತಾ ಇರ್ತಾರೆ. ಹಾಗಿರುವಾಗ ನ ಅವರ ಮನೆಯಿಂದನೇ ಅವರ ಪ್ರೀತಿ ಪಾತ್ರರು ಅಂತ ನಾವು ಹೇಳಿಕೊಳ್ಳುವ ನಮ್ಮಿಂದ ಅವರಿಗೆ ಅಪ್ರಿಸಿಯೇಷನ್ ಸಿಗದೆ ಹೋದರೆ ಅವರಿಗೆ ಎಷ್ಟರ ಮಟ್ಟಿಗೆ ಬೇಜಾರು ಮತ್ತು ನಮ್ಮ ಬಗ್ಗೆ ಒಂದು ರೀತಿಯ ಅಸಹನೆ, ರಿಜೆಕ್ಷನ್ ಉಂಟಾಗ್ತದೆ. ಅಪ್ಪ ಅಮ್ಮ ಅಥವಾ ಮನೆಯವರು, ಅವರು ದೊಡ್ಡವರು, ಅವ್ರು ನಿನ್ನ ಹೆತ್ತಿದ್ದಾರೆ, ಹೊತ್ತಿದ್ದಾರೆ, ಸಾಕಿದ್ದಾರೆ, ಸಲಹಿದ್ದಾರೆ, ನಿನಗೆ ಜ್ವರ ಬಂದಾಗ ನೋಡ್ಕೊಂಡಿದ್ದಾರೆ, ನಿನ್ನ ಓದಿಸಿದ್ದಾರೆ, ಇದೆಲ್ಲ ಕಾರಣದಿಂದ ಅವ್ರನ್ನ ಕಂಪಲ್ ಮಾಡಿ ಅವ್ರನ್ನ ನಮ್ಮ ಜೊತೆನಲ್ಲಿ ಇಟ್ಕೊಳ್ಳೋದಕ್ಕೆ ಹೋದರೆ ಅದು ಆಗೋದಿಲ್ಲ. ಭಾವನಾತ್ಮಕವಾಗಿ ನಾವು ಹತ್ರ ಆಗ್ಬೇಕು. ನಾವು ಉಣಿಸ್ತೀವಿ, ಉಡಿಸ್ತೀವಿ, ಅವ್ರನ್ನ ಕಾಪಾಡ್ಕೊಳ್ತೀವಿ ಅಂತಂದ್ರೆ ಅದು ನಮ್ಮ ಕರ್ತವ್ಯ. ಅದೊಂಥರ ಗಿವ್ ಅಂಡ್ ಟೇಕ್ ವ್ಯವಹಾರದ ರೀತಿಯಲ್ಲಿ ಆಗಿರಬಾರ್ದು. ಅವರು ನಮ್ಮ ಎಲ್ ಐ ಸಿ ಬಾಂಡ್ಗಳಲ್ಲ. ನಾವು ಅವರಿಗೆ ಇಷ್ಟು ಮಾಡಿದೀವಿ, ನೀನು ನನಗೆ ಅಷ್ಟು ಮಾಡಬೇಕು. No no, it won't happen with this world of the feelings. ಮನಸ್ಸಿಗೆ ಅವರ ಭಾವನೆಗಳ ಪ್ರಪಂಚದಲ್ಲಿ ಕೊಡು ಕೊಳ್ಳುವ ವ್ಯವಹಾರ ಅಂತ ಅನ್ನುವುದು ಇರುವುದಿಲ್ಲ. ಹೇಗೆ ನೀವು ಅವರ ಭಾವನೆಗಳಿಗೆ ಸ್ಪಂದಿಸ್ತೀರಿ ಅಂತ ಅನ್ನೋದು ಮಾತ್ರ ಆಗ್ತದೆ. ಅಫ್ಕೋರ್ಸ್ ಅವರಿಗೆ ಸ್ವತಂತ್ರ ಇರಬೇಕು, ಜೊತೆಗೆ ಸೇಫ್ ಬೌಂಡ್ರೀಸ್ನ ಇಟ್ಕೊಳ್ಳುವ ಹಾಗೆ ನಾವು ಎಚ್ಚರಿಕೆಯನ್ನು ಕೂಡ ಇಟ್ಕೊಂಡಿರ್ಬೇಕು. ಅವರ ಎಫರ್ಟ್ನ ಅಪ್ರಿಷಿಯೇಟ್ ಮಾಡಬೇಕು. ಅವರು ಇದನ್ನ ಬಿಟ್ಟು ಅದನ್ನ ಮಾಡ್ತಾರೆ, ಅದನ್ನ ಬಿಟ್ಟು ಇದನ್ನ ಮಾಡ್ತಾರೆ ಅಂತೆಲ್ಲ ಆಯಸ್ ಮಾಡ್ತಾರೆ. ಆದರೆ ಅದನ್ನ ಮಾಡಿದಾಗ ಅದು ಎಕ್ಸ್ಪ್ಲೋರೇಷನ್ಗಳು. ನಾವು ಅವರ ರಿಸಲ್ಟ್ಗಳ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. We have to appreciate their effort because it is the way exploring themselves. ಅವರು ತಮ್ಮನ್ನು ತಾವು ಅನ್ವೇಷಿಸ್ಕೊಳ್ತಾ ಇರೋದು. ಈ ಡಿಜಿಟಲ್ ಬ್ಯಾಲೆನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಬೇಕು. Phones are tools, not masters ಅನ್ನೋದು ಆಗಬೇಕು ಅಂತಂದ್ರೆ ಆ ಫೋನಿನ ವ್ಯವಹಾರಗಳು ನಮಗೂ ಅವರಿಗೂ ಕಾಮನ್ ಆಗಿರೋಂಗಿತ್ತು ಅಂತಂದ್ರೆ ಸರ್ ಹೋಗ್ತದೆ. ಫೋನನ್ನು ಬಳಸಿ ನಾವು ನೀವು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡುವಂಥದ್ದಾಗಿರ್ಬೇಕು. ಅವ್ರಿಗೇನಾದ್ರು ಸ್ಟ್ರೆಸ್ ಆಯಿತು ಅಂತಂದ್ರೆ ನಾವು ಇಗ್ನೋರ್ ಮಾಡಿ, ನಾಟಕ ಸಾಕು ನಡಿ, ಕೆಲಸ ಓದು, ಎಲ್ಲ ಸರೋಗತ್ತೆ, ನಮ್ಮ ಆಲೋಚನೆಯ ದಿಕ್ಕಿನಲ್ಲಿ ಮಾಡಬಾರ್ದು. ಅವರ ಅವರಿಂದ ನಾವು ಒಂಥರ ಪರಿಪೂರ್ಣತೆ, ಒಂಥರ ಪರ್ಫೆಕ್ಷನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು. ಹಾಗೇನೆ ನಾವು ಕೂಡ ಪರ್ಫೆಕ್ಟ್ ಪೇರೆಂಟ್ಗಳಾಗೋದಕ್ಕೆ ಆಗೋದೂ ಇಲ್ಲ. ಸ್ನೇಹಮಯವಾಗಿ ನಮ್ಮ ತಪ್ಪುಗಳಾದಾಗ we have to confess, sorry ಕೇಳಬೇಕು. ತುಂಬ ಜನ ಪೇರೆಂಟ್ಸ್ಗಳಿಗೆ ಸಾರಿ ಕೇಳುವ ಅಭ್ಯಾಸವೇ ಇಲ್ಲ. ನಮ್ಮಿಂದ ತಪ್ಪುಗಳಾದಾಗ ಸಾರಿ, ಹಾ ನಾವು ದೊಡ್ಡವರಾಗಿದ್ದೀವಿ, ನಾವು ಇಷ್ಟು ಮಾತಾಗ, ನೋ, ಆ ಥರ ಎಲ್ಲ ಮಾತಾಡಬಾರ್ದು. ದೊಡ್ಡವರು ಅಂತ ಅನ್ನೋದು ಏನು ಕೋಡ್ ಬರೋದಿಲ್ಲ. ಸರಿ, ದೊಡ್ಡವರಾದ್ರೆ ನಾನೇನು ಮಾಡಲಿ ಅಂತಾನೆ ಅಂತ ಹೇಳ್ತಾರೆ.
ನೀನು ನನ್ನ ಹತ್ರ ಹಾಗೆಲ್ಲ ಮಾತಾಡಬಾರ್ದು ಅಂತ ಬಯಸ್ತಾರೆ. Don't talk to me like that ಅಂತ ಹೇಳ್ತಾರೆ. ನಾವು ಗಮನಿಸ್ಕೊಳ್ಳೋಣ. We need patience, love and guidance. ಗಮನಿಸ್ಕೊಳ್ಳಿ, TEENAGE ಸ್ಟ್ರಗಲ್ಸ್ ನಿಜವಾಗಿ ನಡೀತಾ ಇರ್ತದೆ. ಅದು ಅವ್ರ ನಾಟಕ ಅಲ್ಲ, ಅದು ಅವರ ನೈತಿಕ ಸಮಸ್ಯೆ ಅಲ್ಲ, ಮಾನಸಿಕ ಸಮಸ್ಯೆ ಆಗಿರ್ತದೆ. ಮತ್ತೆ ಅದನ್ನ ಪಿಯರ್ ಪ್ರೆಷರ್ನ ಇಂಥವ್ರ ಜೊತೆಗೇನೆ ಫ್ರೆಂಡ್ ಆಗಬೇಕು, ಅಂಥವ್ರ ಜೊತೆನೇ ಫ್ರೆಂಡ್ ಆಗಬೇಕು, ಇದನ್ನೆಲ್ಲ ನಾವು ಮಾಡೋದಕ್ಕೆ ಹೋಗಬಾರ್ದು. ಅವರು ತಮ್ಮ ಸ್ನೇಹಿತರ ಜೊತೆಯಲ್ಲಿ ಹೇಗಿರುತ್ತಾರೆ ಅಂತನ್ನುವುದನ್ನ ನಮ್ಮ ಜೊತೆಗೆ ಮುಕ್ತವಾಗಿ ಹಂಚಿಕೊಳ್ಳಲು ಸಾಧ್ಯವಾಗುವ ರೀತಿಯಲ್ಲಿ ನಾವಿರಬೇಕು. ರಿಮೆಂಬರ್ ರಿಮೆಂಬರ್ ಅವರು ಅವರ ಸ್ನೇಹಿತರ ಜೊತೆಗೆ ಹೋಗಬೇಕಾದ್ರೆ ನಮ್ಮದು ಪರ್ಮಿಷನ್ ಎಲ್ಲ ತಗೊಳ್ಬೇಕಾಗಿರೋದು, ನಮಗೆ ಕೊಡಬೇಕಾಗಿರೋದು ಇನ್ಫಾರ್ಮೇಶನ್. ಪ್ರತಿಯೊಂದನ್ನು ಅವರು ನಮಗೆ ಇನ್ಫಾರ್ಮ್ ಮಾಡುವ ರೀತಿಯಲ್ಲಿ ನಮ್ಮ ಮತ್ತು ಅವರ ಸಂಬಂಧವನ್ನು ನಾವು ಹೊಂದಿದ್ದೇ ಆದರೆ ಅವರು ನಮ್ಮ ಜೊತೆಗೆ ಬ್ಯಾಲೆನ್ಸ್ಡ್ ಆಗಿ ಇರಲಿಕ್ಕೆ ಸಾಧ್ಯವಾಗ್ತದೆ. ನಾವು ಈ ರೀತಿಯಲ್ಲಿ ಸಪೋರ್ಟ್ ಮಾಡಬೇಕು. Teenagers are saying silently, don't judge me, guide me ಅಂತ. ಅವ್ರನ್ನ ನೀನು ಹಿಂಗೆ ಹಂಗೆ, ನೋ, ಹೀಗೆ ಮಾಡೋಣ ಹಾಗೆ ಮಾಡೋಣ, what will be the better for you ಅನ್ನೋದನ್ನು ನಾವು ಹೇಳ್ತಾ ಹೋಗ್ಬೇಕು. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.